ನಾಳೆ ಎಂದಿನಂತೆ ನಮ್ಮ ಖಾಸಗಿ ಬಸ್ಗಳು ಸಂಚಾರವನ್ನ ನಡೆಸಲಿದೆ. ಬಸ್ ಸಂಚಾರಕ್ಕೆ ಯಾವುದೇ ಅಡೆತಡೆಯಿಲ್ಲ, ಬಸ್ಗಳು ಓಡಾಡಲಿವೆ. ಹಲವು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರದು. ಮಂಗಳೂರಿನ ಜನರು ಸಾರಿಗೆ ವ್ಯವಸ್ಥೆಗೆ ಖಾಸಗಿ ಬಸ್ಗಳನ್ನೇ ನಂಬಿದ್ದಾರೆ. ಹಾಗಾಗಿ ನಾವು ಏಕಪಕ್ಷೀಯವಾಗಿ ಬಸ್ ಬಂದ್ ಮಾಡಲ್ಲ. ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ ನಮ್ಮ ನೈತಿಕ ಬೆಂಬಲ ಇದೆ. ಆದ್ರೆ ಈವರೆಗೆ ಯಾವುದೇ ಸಂಘಟನೆಗಳು ಬಂದ್ಗೆ ಬೆಂಬಲ ಕೇಳಿಲ್ಲ. ಒಂದು ವೇಳೆ ಕೇಳಿದ್ರೂ ನಾವು ಬಂದ್ ಮಾಡಲು ಆಗಿಲ್ಲ. ಅವರ ಹೋರಾಟದ ಜೊತೆಗೆ ನಾವು ಇದ್ದೇವೆ, ಆದ್ರೆ ಬಂದ್ ನಡೆಸಲ್ಲ. ನಮ್ಮ ವ್ಯಾಪ್ತಿಯ ಮುನ್ನೂರ ಐವತ್ತೆರಡು ಬಸ್ಗಳು ನಾಳೆ ಓಡಾಟವನ್ನ ನಡೆಸಲಿದೆ. ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಎಂದಿನಂತೆ ಓಡಾಟ ಇರಲಿದೆ ಎಂದು Ullalavaniಗೆ ದಕ್ಷಿಣ ಕನ್ನಡ ಜಿಲ್ಲಾ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾಳೆ ತಾರೀಕು ಇಪ್ಪತ್ತ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಬಂದಿಗೆ ಕರ್ನಾಟಕ ರಾಜ್ಯದ ಕೆಲವು ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರ ಸಂಘಟನೆಗಳು ಕರೆ ಕೊಟ್ಟಿವೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಖಾಸಗಿ ಬಸ್ಸುಗಳೇ ಅಧಿಕವಾಗಿರುವುದರಿಂದ ಮೂಲೆ ಮೂಲೆಗೆ, ಸ್ಥಳದಿಂದ ಸ್ಥಳಕ್ಕೆ ಜನರಿಗೆ ಹಾಗೂ ವಿದ್ಯಾರ್ಥಿ ಸಮುದಾಯಕ್ಕೆ ಹೋಗಲು ಅನಾನುಕೂಲವಾಗುವುದನ್ನು ಪರಿಗಣಿಸಿ ಹಾಗೂ ದಕ್ಷಿಣ ದಕ್ಷಿಣ ಕನ್ನಡದಲ್ಲಿ ಹಲವಾರು ಶಾಲಾ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಪರೀಕ್ಷೆಗಳು ನಡೆಯುತ್ತಿರುವುದರಿಂದ ತೊಂದರೆಯಾಗದಂತೆ ಹಾಗೂ ಜನರಿಗೆ, ಜನಸಾಮಾನ್ಯರಿಗೆ ಕೂಲಿ ಕೆಲಸಗಳಿಗೆ ಹೋಗಲು ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಿಗೆ ಹೋಗಲು ತೊಂದರೆಯಾಗುವುದನ್ನು ಪರಿಗಣಿಸಿ ಮತ್ತು ನಮ್ಮ ಮೆಡಿಕಲ್ ಸಿಬ್ಬಂದಿಗಳಿಗೆ ಹಾಗೂ ಮೆಡಿಕಲ್ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಸಿಬ್ಬಂದಿಗಳಿಗೆ, ವೈದ್ಯರುಗಳಿಗೆ ಹಾಗೂ ಜನಸಾಮಾನ್ಯರು ಆಸ್ಪತ್ರೆಗೆ ಹೋಗಲು ತೊಂದರೆಯಾಗುವುದನ್ನು ಗಮನಿಸಿ ನಮ್ಮ ಒಟ್ಟಾರೆಯಾಗಿ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಬಸ್ಸು ಸಂಚಾರ ನಿಂತಲ್ಲಿ ಜನಜೀವನ ಭಾಳ ಅಸ್ತವ್ಯಸ್ತವಾಗುವುದನ್ನು ಕೂಡ ಗಮನಿಸಿ ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ನಾವು ನಾಳೆ ಎಂದಿನಂತೆ ದಕ್ಷಿಣ ಕನ್ನಡದಲ್ಲಿ ಖಾಸಗಿ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಖಾಸಗಿ ಬಸ್ಸುಗಳನ್ನು ಸಂಚಾರ ಮಾಡಲು ನಿರ್ಧರಿಸಿದ್ದೇವೆ. ಇದು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಸಂಚಾರ ಮಾಡ್ತಾ ಇವೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಖಾಸಗಿ ಬಸ್ಸುಗಳು ಅಧಿಕವಾಗಿರುವುದರಿಂದ ನಮ್ಮ ಜಿಲ್ಲೆಯ ಜನತೆಗೆ, ಅದರಲ್ಲೂ ಬಡ ಜನತೆ, ಕೂಲಿ ಕಾರ್ಮಿಕರು ಇವರಿಗೆ ಸಮಸ್ಯೆಯಾಗದಂತೆ ನಾವು ಬಸ್ಸುಗಳನ್ನು ಓಡಾ ಓಡಾಟ ಮಾಡಲು ನಿರ್ಧರಿಸಿದ್ದೇವೆ. ಯಾವತ್ತೂ ಬಂದಿಗೆ ಹೆಚ್ಚು ಬೆಂಬಲ ಸಿಗುವುದಿಲ್ಲ ಅಂತ ಹೇಳುವಂತಹ ಅಭಿಪ್ರಾಯಗಳು ಬಂದದನ್ನು ಬಂದದಕ್ಕೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಖಾಸಗಿ ಬಸ್ಸುಗಳು ಹೆಚ್ಚಾಗಿ ಇರುವುದರಿಂದ ಒಂದು ವೇಳೆ ನಾವು ಬಂದ್ ಮಾಡಿದಲ್ಲಿ ಜನಸಾಮಾನ್ಯರು, ವಿದ್ಯಾರ್ಥಿ ಸಮುದಾಯ ಹಾಗೂ ಇಡೀ ಜಿಲ್ಲೆಯ ಜನತೆ ಬಹಳ ಸಮಸ್ಯೆಗೆ ಈಡಾಗ್ತಾರೆ. ಇವೆಲ್ಲವುಗಳನ್ನು ವೈದ್ಯರು ಯಾವ ರೀತಿ ಸೇವೆ ಕೊಡ್ತಾರ, ಆಸ್ಪತ್ರೆಗಳು ಮತ್ತು ಮೆಡಿಕಲ್ಗಳು ಯಾವ ಥರ ಸೇವೆ ಕೊಡ್ತಾರ, ಆ ಥರ ನಾವು ಕೂಡ ಅನ್ನ ಮತ್ತು ಬಟ್ಟೆಯ ನಂತರ ಮನುಷ್ಯರಿಗೆ ನಮ್ಮ ಈ ಖಾಸಗಿ ಬಸ್ ಸೇವೆ ಜೀವನಾಡಿ ಇದ್ದಂತೆ. ಆದ ಕಾರಣ ನಾವು ಬಂದಿಗೆ ಕರೆ ಕೊಟ್ಟಲ್ಲಿ ಅದು ಒಂದು ದೊಡ್ಡ ಅನಾಹುತವೇ ಆಗಿ ಹೋಗುವುದು ಮತ್ತು ಬಂದಿಗೆ ಬೆಂಬಲ ಕೊಟ್ಟಲ್ಲಿ ಕೂಡ ದೊಡ್ಡ ಅನಾಹುತ ಸಂಭವಿಸುತ್ತದೆ. ಇದೆಲ್ಲವನ್ನು ಪರಿಗಣಿಸಿ ನಮ್ಮ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘವು ಎಂದಿನಂತೆ ನಾಳೆ ಯಾವುದೇ ಗೊಂದಲ ಇಲ್ಲದೆ ಬಸ್ ಸಂಚಾರ ಮಾಡಲಿವೆ. ಜನರು, ವಿದ್ಯಾರ್ಥಿ ಸಮುದಾಯ, ಜನಸಾಮಾನ್ಯರು ಯಾವುದೇ ಗೊಂದಲಕ್ಕೆ ಈಡಾಗುವ ಅವಶ್ಯಕತೆ ಇಲ್ಲ. ಈ ಕನ್ನಡ ಪರ ಸಂಘಟನೆ ಇನ್ನಿತರ ಸಂಘಟನೆಗಳ ಬಂದ್ ಕರೆಗೆ ನಮ್ಮ ನೈತಿಕ ಬೆಂಬಲ ಇದೆ, ಸಹಾನುಭೂತಿ ಇದೆ. ಅದು ಮಾತ್ರವಲ್ಲ, ನಮ್ಮ ಕನ್ನಡಿಗರ ಮೇಲಾದಂಥ ದೌರ್ಜನ್ಯ ದೌರ್ಜನ್ಯವನ್ನು ಕೂಡ ನಾವು ಖಂಡಿಸ್ತೇವೆ ಮತ್ತು ನಮ್ಮ ಸಂಪೂರ್ಣ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತೇವೆ. ಆದರೆ ನಾಳೆ ಮಾತ್ರ ನಮ್ಮ ಬಸ್ ಸಂಚಾರಗಳು ಎಂದಿನಂತೆ ಸಂಚಾರ ಮಾಡಲಿವೆ.